ಉಪಮುಖ್ಯಮಂತ್ರಿ, ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷ ಡಿ ಕೆ ಶಿವಕುಮಾರ್ ಅವರಿಗೆ ಮತ್ತೊಂದು ಸಂಕಷ್ಟ. ಡಿ ಕೆ ಶಿವಕುಮಾರ್ ಅವರ ವಿರುದ್ಧ ಅಕ್ರಮ ಆಸ್ತಿ ಗಳಿಕೆಗೆ ಸಂಬಂಧಪಟ್ಟಂತೆ ತನಿಖೆ ನಡೆಸ್ತಾ ಇರುವಂತಹ ಕೇಂದ್ರೀಯ ತನಿಖಾ ದಳ ಸಿಬಿಐ ಕೇರಳದ ಪ್ರಮುಖ ಟಿವಿ ಚಾನೆಲ್ ಜೈ ಹಿಂದ್ ಟಿವಿ ಚಾನೆಲ್ಗೆ ನೋಟಿಸ್ ಅನ್ನ ಇಶ್ಯೂ ಮಾಡಿದೆ. ಜೈ ಹಿಂದ್ ಟಿವಿ ಚಾನೆಲ್ನ ಮಾಲೀಕರು, ಜೈ ಹಿಂದ್ ಕಮ್ಯುನಿಕೇಶನ್ಸ್ ಪ್ರೈವೇಟ್ ಲಿಮಿಟೆಡ್ ನ ಮ್ಯಾನೇಜಿಂಗ್ ಡೈರೆಕ್ಟರ್ ಎಂ ಡಿ ಬಶೀರ್ ಶಿಜ್ಜು ಅವರಿಗೆ, ಬಿ ಎಸ್ ಶಿಜ್ಜು ಅವರಿಗೆ ನೋಟಿಸ್ ಅನ್ನ ಇಶ್ಯೂ ಮಾಡಿದೆ ಸಿಬಿಐ. ಜನವರಿ ಹನ್ನೊಂದನೆಯ ತಾರೀಕು ನಮ್ಮ ಎದುರು ಹಾಜರಾಗಬೇಕು, ದಾಖಲಾತಿಗಳ ಸಮೇತ. ದಾಖಲಾತಿಗಳ ಸಮೇತ ಹಣಕಾಸು ವ್ಯವಹಾರಕ್ಕೆ ಸಂಬಂಧಪಟ್ಟ, ಹೂಡಿಕೆಗೆ ಸಂಬಂಧಪಟ್ಟ ದಾಖಲಾತಿಗಳ ಸಮೇತ ನಮ್ಮ ಎದುರು ಹಾಜರಾಗಬೇಕು. ಡಿ ಕೆ ಶಿವಕುಮಾರ್ ಮತ್ತು ಈ ಟಿವಿ ಚಾನೆಲ್ ಏನ್ ಸಂಬಂಧ? ಎರಡು ಸಾವಿರದ ಏಳರಲ್ಲಿ ಕೇರಳದಲ್ಲಿ ಕಾಂಗ್ರೆಸ್ ತನ್ನದೇ ಆದಂತಹ ಒಂದು ಟಿವಿ ಚಾನೆಲ್ ಅನ್ನ ಶುರು ಮಾಡ್ತು. ಅದೇ ಜೈ ಹಿಂದ್ ಟಿವಿ ಚಾನೆಲ್. ಅನಿವಾಸಿ ಭಾರತೀಯರನ್ನ, ಅಂದ್ರೆ ಕೇರಳದಿಂದ ಹೊರದೇಶಗಳಿಗೆ ಹೋಗಿ ನೆಲೆಸಿರುವ ಭಾರತೀಯರನ್ನ ಸಂಪರ್ಕಿಸುವ, ಅವರ ಜೊತೆಗೆ ಸಂವಹನ ಮಾಡುವ ಸಲುವಾಗಿ ಅವರನ್ನೇ ಗುರಿಯಾಗಿಟ್ಕೊಂಡು ಜೈ ಹಿಂದ್ ಟಿವಿ ಚಾನೆಲ್ ಅನ್ನ ಆರಂಭ ಮಾಡ್ತು ಎರಡ್ ಸಾವಿರದ ಏಳರಲ್ಲಿ. ಆಗ ಯು ಪಿ ಎ ಅಧ್ಯಕ್ಷರಾಗಿದ್ದಂತಹ ಸೋನಿಯಾ ಗಾಂಧಿ ಅವರು ಆ ಚಾನೆಲ್ ಅನ್ನ ಉದ್ಘಾಟನೆ ಮಾಡಿದ್ರು ಎರಡ್ ಸಾವಿರದ ಏಳರಲ್ಲಿ ಕೇರಳದಲ್ಲಿ. ಈ ಜೈ ಹಿಂದ್ ಟಿವಿ ಚಾನೆಲ್ ನಲ್ಲಿ ಡಿ ಕೆ ಶಿವಕುಮಾರ್ ಮತ್ತು ಅವರ ಪತ್ನಿ ಉಷಾ ಶಿವಕುಮಾರ್ ಅವರು ಹೂಡಿಕೆ ಮಾಡಿದ್ದಾರೆ ಎನ್ನುವಂಥದ್ದು ಸಿಬಿಐನ ಆರೋಪ. ಅದಕ್ಕೆ ಪೂರಕವಾಗಿ ಎರಡ್ ಸಾವಿರದ ಹದಿನೆಂಟರಲ್ಲಿ ಚುನಾವಣಾ ಅಫಿಡವಿಟ್ ನಲ್ಲಿ ಡಿ ಕೆ ಶಿವಕುಮಾರ್ ಅವರು ಒಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ. Jai Hind Communication Private Limited share application money pending ಐದು ಲಕ್ಷ ರೂಪಾಯಿ ಅಂತೇಳಿ ಎರಡು ಸಾವಿರದ ಹದಿನೆಂಟರ ಚುನಾವಣಾ ಅಫಿಡವಿಟ್ ನಲ್ಲಿ ಡಿ ಕೆ ಶಿವಕುಮಾರ್ ಅವರು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಸೊ ಡಿ ಕೆ ಶಿವಕುಮಾರ್ ಅವರ ವಿರುದ್ಧ ಅಕ್ರಮ ಆಸ್ತಿ ಗಳಿಕೆಯ ಬಗ್ಗೆ ತನಿಖೆಯನ್ನ ಮಾಡ್ತಿದೆ ಎರಡು ಸಾವಿರದ ಹದಿಮೂರರಿಂದ ಎರಡು ಸಾವಿರದ ಹದಿನೆಂಟರವರೆಗೆ. ಅಂದರೆ ಶಾಸಕರಾಗಿ ಆ ಬಳಿಕ ಸಚಿವರಾಗಿದ್ದಂತಹ ಐದು ವರ್ಷದ ಅವಧಿಯಲ್ಲಿ ಡಿ ಕೆ ಶಿವಕುಮಾರ್ ಅವರು ಆದಾಯಕ್ಕೂ ಮೀರಿ ಅಧಿಕ ಸಂಪತ್ತನ್ನ ಸಂಗ್ರಹ ಮಾಡಿದ್ದಾರೆ, ಗಳಿಸಿದ್ದಾರೆ ಎನ್ನುವಂಥದ್ದು ಸಿಬಿಐನ ಆರೋಪ. ಸಿಬಿಐ ಜೈ ಹಿಂದ್ ಟಿವಿ ಚಾನೆಲ್ಗೆ ಇಶ್ಯೂ ಮಾಡಿದ್ದು ನೋಟಿಸ್ ಏನಕ್ಕೆ ಅಂತ ಹೇಳಿದ್ರೆ, ಎಗೇನ್ ಡಿ ಕೆ ಶಿವಕುಮಾರ್ ಅವರಿಗೆ ಇಲ್ಲಿ ಹೂಡಿಕೆ ಮಾಡಲಿಕ್ಕೆ, ಈ ಚಾನೆಲ್ನಲ್ಲಿ ಹೂಡಿಕೆ ಮಾಡಲಿಕ್ಕೆ ದುಡ್ಡು ಎಲ್ಲಿಂದ ಬಂತು ಎನ್ನುವಂತ ಪ್ರಶ್ನೆಯನ್ನ ಸಹಜವಾಗಿಯೇ ಸಿಬಿಐ ಡಿ ಕೆ she ಅವರಿಗೆ ಕೇಳುತ್ತೆ. ಮತ್ತೆ ಆ ಪಾಲುದಾರಿಕೆ, ಆ ಷೇರಿನ ಮೌಲ್ಯ, ಆ ಹೂಡಿಕೆಯ ಮೊತ್ತ ಈಗ ಎಷ್ಟಿದೆ, ಎರಡು ಸಾವಿರದ ಹದಿಮೂರರಿಂದ ಎರಡು ಸಾವಿರದ ಹದಿನೆಂಟರ ಅವಧಿಯಲ್ಲಿ ಯಾವಾಗ ಯಾವಾಗೆಲ್ಲ ಹೂಡಿಕೆಯನ್ನ ಮಾಡಿದ್ರು ಎನ್ನುವಂತ ಅಂಶವನ್ನ ಸಿಬಿಐ ಕಲೆ ಹಾಕ್ತದೆ. ಸೊ ಹೀಗಾಗಿ ನೋಟಿಸ್ ಅನ್ನ ಇಶ್ಯೂ ಮಾಡಿದೆ ಸಿಆರ್ಪಿಸಿ ಸೆಕ್ಷನ್ ತೊಂಬತ್ತ ಒಂದರ ಅಡಿಯಲ್ಲಿ. ಶಿವಕುಮಾರ್ ಅವರ ಪತ್ನಿ ಉಷಾ ಶಿವಕುಮಾರ್ ಜೊತೆಗೆ ಅವರ ಮಗ ಮತ್ತೆ ಡಿ ಕೆ ಶಿವಕುಮಾರ್ ಅವರ ಕುಟುಂಬದ ಇತರೆ ಯಾರಾದರೂ ಈ ಚಾನೆಲ್ನಲ್ಲಿ ಹೂಡಿಕೆ ಮಾಡಿದರೆ ಅದಕ್ಕೆ ಸಂಬಂಧಪಟ್ಟಂತಹ ದಾಖಲೆಗಳನ್ನು ಕೊಡಬೇಕು ಎನ್ನುವಂತಹ ಸೂಚನೆಯನ್ನ ಜೈ ಹಿಂದ್ ಕಮ್ಯುನಿಕೇಶನ್ ಪ್ರೈವೇಟ್ ಲಿಮಿಟೆಡ್ಗೆ ಕೊಟ್ಟಿರುವಂಥದ್ದು. ಎಪ್ಪತ್ತ ನಾಲ್ಕು ಕೋಟಿ ರೂಪಾಯಿಗೂ ಮೊತ್ತದ ಅಧಿಕ ಮೊತ್ತದ ಆಸ್ತಿಯನ್ನ ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟರ ಅವಧಿಯಲ್ಲಿ ಡಿ ಕೆ ಶಿವಕುಮಾರ್ ಅವರು ಅಂದ್ರೆ ಆದಾಯಕ್ಕಿಂತ ಮೀರಿ ಎಪ್ಪತ್ತ ನಾಲ್ಕು ಕೋಟಿ ರೂಪಾಯಿ ಹೆಚ್ಚುವರಿಯಾಗಿ ಸಂಗ್ರಹ ಮಾಡಿದ್ದಾರೆ. ಅವೆಲ್ಲವೂ ಕೂಡ ಇನ್ಕಮ್ಗೆ ಹೋಲಿಕೆ ಮಾಡಿದ್ರೆ ಇವೆಲ್ಲವೂ ಕೂಡ ಅಕ್ರಮವಾಗಿ ಗಳಿಸಿದ್ದಂತಹ ಆಸ್ತಿ ಎನ್ನುವಂಥದ್ದು ಸಿಬಿಐನ ವಾದ. ಎರಡು ಸಾವಿರದ ಹದಿಮೂರರಿಂದ ಎರಡು ಸಾವಿರದ ಹದಿನೆಂಟರವರೆಗೆ ಬಸೀರ್ ಶಿಜು ಕೂಡ ಕಾಂಗ್ರೆಸ್ನ ಮುಖಂಡರು, ಕೇರಳದಲ್ಲಿ ಕಾಂಗ್ರೆಸ್ನ ಮುಖಂಡರು. ಶಿಜು ಅವರ ಹೇಳಿಕೆಯ ಪ್ರಕಾರ ಈ ಹಿಂದೆಯೇ ಈ ಪ್ರ ಇದರ ಬಗ್ಗೆ ತನಿಖೆಗಳಾಗಿತ್ತು, ಬಟ್ ದಾಖಲೆಗಳು ಏನೂ ಸಿಗದೆ, ಯಾವ ಅಕ್ರಮದ ಸಾಕ್ಷ್ಯಾಧಾರಗಳು ಸಿಗದೆ, ಯಾವ ಅಕ್ರಮವೂ ಕೂಡ ಸಾಬೀತಾಗದೆ ಆ ಕೇಸನ್ನ ಕ್ಲೋಸ್ ಮಾಡಲಾಗಿತ್ತು, ತನಿಖೆ ಮಾಡಿ ಸಾಕ್ಷ್ಯ ಇಲ್ಲ ಅಂತೇಳಿ. ಈಗ ಮತ್ತೆ ಅದನ್ನು ಕೆದಕ್ತಾ ಇದ್ದಾರೆ ಎನ್ನುವಂಥದ್ದು ಶಿಜು ಅವರ ಆರೋಪ. ಲೋಕಸಭಾ ಚುನಾವಣೆ ಹತ್ರ ಬರ್ತಾ ಇದೆ, ಹೀಗಾಗಿ ನಮ್ಮ ನಾಯಕರನ್ನ ಡಿಸ್ಟರ್ಬ್ ಮಾಡುವಂತಹ ಅಥವಾ ನಮ್ಮ ನಾಯಕರ ನಿದ್ದೆಗೆಡಿಸುವಂತಹ, ನಮ್ಮ ನಾಯಕರಿಗೆ ತೊಂದರೆ ಕೊಡುವಂತಹ ಕೃತ್ಯವನ್ನು ಮಾಡ್ತಾ ಇದ್ದಾರೆ ಅಂತೇಳಿ ಬಶೀರ್ ಸಿಜು ಅವರು ಆರೋಪ ಮಾಡಿರುವಂಥದ್ದು. ಅವರು ಕೂಡ ಕೇರಳದಲ್ಲಿ ಕಾಂಗ್ರೆಸ್ನ ನಾಯಕ. ಮತ್ತೆ ನೀವು ಜೈ ಹಿಂದ್ ಕಮ್ಯುನಿಕೇಶನ್ ಪ್ರೈವೇಟ್ ಲಿಮಿಟೆಡ್ನ Jai Hind T V Bharat communication private ಲಿಮಿಟೆಡ್ನ ಡೀಟೇಲ್ ಅನ್ನು ತೆಗೆದು ನೋಡಿದ್ರೆ ಅದರಲ್ಲಿ ಒಮನ್ ಚಾಂಡಿ, ಈಗ ಅವರಿಲ್ಲ, ನಿಧನರಾಗಿದ್ದಾರೆ, ಮಾಜಿ ಮುಖ್ಯಮಂತ್ರಿಗಳು, ಕೇರಳದ ಮಾಜಿ ಮುಖ್ಯಮಂತ್ರಿಗಳು. ಹೀಗೆ ಹಲವು ಕಾಂಗ್ರೆಸ್ ನಾಯಕರು ಅಲ್ಲಿ ಅದರಲ್ಲಿ ಡೈರೆಕ್ಟರ್ ಆಗಿರುವಂತಹ, ಅದರಲ್ಲಿ ಪಾಲುದಾರರಾಗಿರುವಂತಹ ಮಾಹಿತಿ ಕೂಡ ಇದೆ ಅದರಲ್ಲಿ. So D K Shivakumar D K Shivakumar ಅವರಿಗೆ ಸಂಕಷ್ಟ ಏನು ಅಂತ ಹೇಳಿದ್ರೆ, ಒಂದು ವೇಳೆ ಹೂಡಿಕೆ ಆಗಿದೆ ಡಿ ಕೆ ಶಿವಕುಮಾರ್, ಉಷಾ ಶಿವಕುಮಾರ್ ಅವರ, ಡಿ ಕೆ ಶಿವಕುಮಾರ್ ಮತ್ತು ಉಷಾ ಶಿವಕುಮಾರ್ ಅವರ ಮಕ್ಕಳು ಜೊತೆಗೆ ಅವರ ಕುಟುಂಬ ಸದಸ್ಯರಿಂದ ಹೂಡಿಕೆ ಆಗಿದೆ ಅಂತ ಹೇಳಿದ್ರೆ, ಈ ಹೂಡಿಕೆಗೆ ಹಣ ಎಲ್ಲಿಂದ ಬಂತು, ಸಂಪತ್ತು ಎಲ್ಲಿಂದ ಬಂತು ಎನ್ನುವಂಥದ್ದನ್ನು ಸಿ ಬಿ ಐಗೆ ಹೇಳಬೇಕಾಗುತ್ತೆ. Because C B ಐನ ಬೇಸಿಕ್ ಎಲಿಗೇಷನ್ ಇರುವಂಥದ್ದು ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟರ ಅವಧಿಯಲ್ಲಿ ಶಾಸಕರು ಮತ್ತೆ ಸಿದ್ದರಾಮಯ್ಯನವರ ಸರ್ಕಾರದ ಅವಧಿಯಲ್ಲಿ ಸಚಿವರಾಗಿದ್ದಂತಹ ಸಂದರ್ಭದಲ್ಲಿ ಎಪ್ಪತ್ತ ನಾಲ್ಕು ಕೋಟಿ ರೂಪಾಯಿ ಮೊತ್ತದಷ್ಟು ಅಕ್ರಮ ಆಸ್ತಿಯನ್ನು ಗಳಿಸಿದ್ದಾರೆ ಅಂತೇಳಿ. ಸೊ ಅದ ಅಕ್ರಮ ಆಸ್ತಿ ಗಳಿಕೆಯಲ್ಲಿ ಇದನ್ನು ಕೂಡ ಸಿ ಬಿ ಐ ಕನ್ಸಿಡರ್ ಮಾಡುತ್ತೆ, ಇನ್ನು ಆಡ್ ಆನ್ ಮಾಡ್ಕೊಂಡು ಹೋಗುತ್ತೆ. ಸೊ ಡಿ ಕೆ ಶಿವಕುಮಾರ್ ಅವರು ಕೂಡ ಇದಕ್ಕೆ ಉತ್ತರವನ್ನು ಕೊಡಬೇಕಾಗತ್ತೆ. ಹೊಸ ವರ್ಷದ ಆರಂಭ, ಡಿ ಕೆ ಶಿವಕುಮಾರ್ ಅವರಿಗೆ ಶುಭ ಸುದ್ದಿಯನ್ನ ಕೊಟ್ಟಿಲ್ಲ.